ದಯವಿಟ್ಟು ಇನ್ನೊಂದು 7ರಿಂದ 10 ದಿವಸ ಅನಿವಾರ್ಯ ಅಂತಾದರೆ ಮಾತ್ರ ಯಾತ್ರೆ ಮಾಡಿ, ಇಲ್ಲ ಮನೆಯಲ್ಲಿ ಕ್ಷೇಮವಾಗಿ ಇರಿ. ಒಂದು ವೇಳೆ ಮಳೆ ಜಾಸ್ತಿ ಬರ್ತಾ ಇದೆ, ಗುಡ್ಡ ಕುಸಿಯುವ ಪರಿಸ್ಥಿತಿಗಳು ನಿಮಗೆ ಕಾಣ್ತಾ ಇದೆ, ಅಭಿವೃದ್ಧಿಯ ಹೆಸರಲ್ಲಿ ಅಲ್ಲಲ್ಲಿ ಅರ್ಧಂಬರ್ಧ ಕಿತ್ತಾಕಿ ಹೋಗಿದ್ದಾರೆ, ಅಲ್ಲಿ ವಾಸ ಮಾಡ್ತಾ ಇದ್ದೀರಿ ಅಂತಾದರೆ ಕ್ಷೇಮವಾದ ಜಾಗಕ್ಕೆ ಬಂದು ವಾಸ ಮಾಡುವ ಯೋಚನೆಯನ್ನು ಮಾಡಿ. ಯಾಕೆಂದರೆ ನಿಮ್ಮ ಆಸ್ತಿ ಪಾಸ್ತಿಗಳು ಹೋದರೆ ನಾಳೆ ದುಡ್ಕೊಳ್ಬಹುದು, ಜೀವ ಹೋದರೆ ತುಂಬ ಕಷ್ಟ ಒಂದು. ಎರಡನೇದು, ಪ್ರಕೃತಿಗೆ ಚಾರಣಕ್ಕೆ ಹೋಗ್ತೀವಿ ಅಂತ ದಯವಿಟ್ಟು ಯಾರು ಹೋಗಬೇಡಿ. ಮಕ್ಕಳನ್ನ ಕರ್ಕೊಂಡು ಜಲಾಶಯಕ್ಕೆ, ನೀರಲ್ಲಿ ಈಜಲಿಕ್ಕೆ ಅಂತೆಲ್ಲ ಹೋಗಬೇಡಿ. ನೀರು ನೋಡಲಿಕ್ಕೆ ಎಷ್ಟು ಚಂದ ಕಾಣ್ತದೋ ಅದು ಮುನಿದರೆ ಜೀವವನ್ನೇ ತೆಗೆದು ಬಿಡುತ್ತದೆ. ಪ್ರಕೃತಿಯನ್ನು ರುದ್ರರಮಣೀಯ ಅಂತ ಕರೆಯೋದು ಅದಕ್ಕೆ. ನಮ್ಮಲ್ಲಿ ಅದಕ್ಕೆ ಚಾತುರ್ಮಾಸ್ಯದಲ್ಲಿ 4 ತಿಂಗಳು ಯಾತ್ರೆಯನ್ನೇ ಮಾಡಬಾರದು. ಯಾರು ಯತಿಗಳು ಕೂಡ ಯಾತ್ರೆಯನ್ನು ಮಾಡಬಾರದು. ಒಂದು ಕಡೆ ಇದ್ದು ಶಾಸ್ತ್ರ ಪ್ರವಚನಗಳನ್ನು ಮಾಡಬೇಕು, ಸಾಧಕರಿಗೆ ಸಾಧನಾ ದೀಕ್ಷೆಗಳನ್ನು ಕೊಡಬೇಕು, ಅವರ ಸಾಧನೆಗೆ ಬೇಕಾದ ನೆರವನ್ನು ಕೊಡಬೇಕು. ಹಾಗೆ ಗೃಹಸ್ಥರು ಅವರನ್ನು ಒಂದೇ ಕಡೆ ಇಟ್ಟುಕೊಂಡು ಈ 4 ತಿಂಗಳು ನೋಡಿಕೊಳ್ಬೇಕು ಎಂಬ ಕ್ರಮವೆಲ್ಲ ಬಂದದ್ದು. ಪ್ರಕೃತಿಯಾಗಲಿ, ಪ್ರಕೃತಿಯ ತಪ್ಪಲಲ್ಲಿ ಇರುವ ದೇವಾಲಯಗಳಾಗಲಿ, ಆ ಎರಡೂ ಕಡೆ ಅದನ್ನು ಗೌರವಿಸುವವರು ಮಾತ್ರ ಹೋಗಬೇಕು. ಒಂದು ವೇಳೆ ಅದನ್ನು ನೀವು ಗೌರವಿಸಲಿಲ್ಲ ಅಂತಾದರೆ ಅದು ವಾಪಸ್ಸು ಕೊಡುವ ಕಪಾಲ ಮೋಕ್ಷವನ್ನು ತಡ್ಕೊಳ್ಳಿಕ್ಕೆ ಯಾರಿಂದ ಕೂಡ ಸಾಧ್ಯ ಇಲ್ಲ. ಆ ಕಪಾಲ ಮೋಕ್ಷ ಕೊಡಬೇಕಾದ್ರೆ ಯಾರೂ ಕೂಡ ನಮ್ಮನ್ನು ಕಾಪಾಡಲಿಕ್ಕಾಗೋದಿಲ್ಲ, ಭಗವಂತನೂ ಕೂಡ ಕಾಪಾಡೋದಿಲ್ಲ. ಯಾಕೆಂದರೆ ಅದು ಪ್ರಕೃತಿ ಮತ್ತು ದೇವಸ್ಥಾನ ಇವೆರಡೂ ಕೂಡ ಭಗವಂತನ ಆವಾಸ ಸ್ಥಾನ. ನಾವು ಅಲ್ಲಿ ಹೋಗಿ ಮೋಜು ಮಸ್ತಿ ಅಂತ ಪ್ರಕೃತಿಯನ್ನು ಆರಾಧಿಸುವವರು, ಭಗವಂತನನ್ನು ಆರಾಧಿಸುವವರು ಅವರು ಮಾತ್ರ ದೇವಸ್ಥಾನಕ್ಕೆ ಪ್ರಕೃತಿಗೆ ಹೋಗಬೇಕು. ಅದನ್ನು ನಾವು ಟೂರಿಸಂ ಸ್ಪಾಟ್ ಮಾಡಿದರೆ ಅಲ್ಲಿ ಹೋಗಿ ಪ್ರಕೃತಿಯ ಮೇಲೆ ಮಾಡಬಾರದ ಅತ್ಯಾಚಾರ ಎಲ್ಲ ಮಾಡಿ ಬರ್ತೇವೆ, ಬಿಸಾಕಬಾರದನ್ನೆಲ್ಲ ಬಿಸಾಕಿ ಬರ್ತೇವೆ. ನಾವು ಹೋಗಲಿಕ್ಕೆ ನಮಗೆ ವ್ಯವಸ್ಥೆ ಬೇರೆ ಅಲ್ಲಿ ಮಾಡಿಟ್ಟಿರ್ತಾರೆ. ಇವೆಲ್ಲದರ ಪರಿಣಾಮ ಪಾಪ ಅಮಾಯಕವಾದ ಅಲ್ಲಿಯ ಸ್ಥಳೀಯ ಜನರು ನರಕವನ್ನು ಅನುಭವಿಸಬೇಕಾಗತ್ತೆ. ಅವರು ಇಡುವ ಪ್ರತಿ ಒಂದೊಂದು ಕಣ್ಣೀರಿದೆಯಲ್ಲ, ಅವರ ಕಣ್ಣೀರಿಟ್ಟಾಗ ಆ ಶಾಪ ಇದೆಯಲ್ಲ, ಆ ಶಾಪ ಪ್ರಕೃತಿಯ ಮೇಲೆ ತೊಂದರೆ ಮಾಡಿ ಬಂದವ್ರನ್ನ ತಟ್ಟೇ ತಟ್ಟುತ್ತದೆ. ಅದು ಕಪಾಲ ಮೋಕ್ಷ ಮಾಡಬೇಕಾದ್ರೆ ಆ ನೋವು ಏನು ಅಂತ ನಮಗೆ ಅರ್ಥ ಆಗ್ತದೆ. ದಯವಿಟ್ಟು ಇನ್ನು ಮುಂದೆಯಾದರೂ ಪ್ರಕೃತಿಯನ್ನು ಗೌರವಿಸುವವರು ಮಾತ್ರ ಪ್ರಕೃತಿಗೆ ಚಾರಣಕ್ಕೆ ಹೋಗಬೇಕು.
ಮೋಜು ಮಸ್ತಿ ಮಾಡೋರು ಅಲ್ಲ. ಅದೇ ರೀತಿಯಾಗಿ ಪ್ರಕೃತಿಯ ಮಡಿಲಲ್ಲಿ ಇರುವ ದೇವಸ್ಥಾನಕ್ಕೆ ನಿಜವಾಗಲೂ ಸಾಧಕರು, ಭಕ್ತರು, ಅದರ ಮೇಲೆ ನಂಬಿಕೆ ಇರುವವರು ಮಾತ್ರ ಹೋಗಬೇಕು. ಈ ಎರಡೂ ಜಾಗಕ್ಕೆ ಅನರ್ಹರು, ಅದನ್ನು ಗೌರವಿಸದೇ ಇರೋರು ಹೋಗೋದೇನಿದೆಯಲ್ಲ, ಅದು ನಿಜವಾಗಲೂ ಪ್ರಕೃತಿಗೆ ಮತ್ತು ಅಂತಹ ತೀರ್ಥ ಯಾತ್ರೆ ಮಾಡುವ ಸ್ಥಳಗಳಿಗೆ ಹಟ್ಟಿದ ಶಾಪ. ಆ ಶಾಪದ ಫಲ ಇಡೀ ಸುತ್ತಮುತ್ತ ಇರೋ ಜನರೆಲ್ಲ ಅನುಭವಿಸ್ಬೇಕಾಗತ್ತೆ. ನೋಡಿ, ನಾವೆಲ್ಲ ಕೆಲವು ಕಡೆ ಹೋದಾಗ ಕಣ್ಣಲ್ಲಿ ನೀರಲ್ಲ, ರಕ್ತ ಬರುತ್ತೆ, ಅಷ್ಟು ಕಲುಷಿತ ಮಾಡಿ ಬಂದು ಬಿಡ್ತೀರಿ. ನೀವು ಹಾಕಿ ಬರ್ತೀರಿ ಪ್ಲಾಸ್ಟಿಕ್ಕು, ಬೀರ್ ಬಾಟ್ಲು, ಅದು ಇದು ಬಿಸಾಕಿ ಬರ್ತೀರಿ. ಆರಾಮ್ಸೆ ಬಂದು ಮನೆಯಲ್ಲಿ ಎಸಿಯಲ್ಲಿ ಕೂತ್ಕೊಳ್ತೀವಿ. ಅದರ ದುಷ್ಪರಿಣಾಮವನ್ನು ಅನುಭವಿಸೋದು ಯಾರು? ಅಲ್ಲಿರುವ ಸ್ಥಳೀಯ ಅಮಾಯಕ. ಸುಮ್ಮನೆ ಬಿಡ್ತದ ಅವರ ನೋವು, ಅವರ ಕಣ್ಣೀರು? ಇಲ್ಲ. ದಯವಿಟ್ಟು ಇನ್ನು ಮುಂದೆ ಹಂಗೆ ಆಗೋದು ಬೇಡ. ಪ್ರತಿಯೊಬ್ಬರು ಜವಾಬ್ದಾರಿಯುತವಾಗಿ ನಡ್ಕೊಳ್ಳೋಣ, ಪ್ರಕೃತಿಯನ್ನು ಗೌರವಿಸೋಣ. ಕನಿಷ್ಠ ಪಕ್ಷ ಇನ್ನು ಮುಂದೆಯಾದರೂ ಸ್ಥಳೀಯರು ಮಾತಾಡಿಕೊಂಡು, ಸರ್ಕಾರದೊಟ್ಟಿಗೆ ಮಾತಾಡಿಕೊಂಡು ಚಾರಣಕ್ಕೆ ಬರೋರಾಗ್ಬೋದು, ಅಥವಾ ಅಂತಹ ಪ್ರಕೃತಿಯ ಮಡಿಲಲ್ಲಿ ಇರುವ ತೀರ್ಥ ಯಾತ್ರೆಗೆ ಬರೋರಾಗ್ಬೋದು. ಅದನ್ನು ಗೌರವಿಸೋರು ಮಾತ್ರ ಬರಬೇಕು. ಒಂದು ವೇಳೆ ಅಲ್ಲಿ ಏನಾದರೂ ಅದಕ್ಕೆ ವಿರುದ್ಧವಾದ ಕೆಲಸಗಳು ಆಗ್ತಾ ಇತ್ತು ಅಂತಾದರೆ ಅವರಿಗೆ ಆಗಬೇಕಾದ ಸರಿಯಾದ ಶಿಕ್ಷೆಗಳನ್ನು ಕೊಡಿಸುವಲ್ಲಿ ಸ್ಥಳೀಯರು ಕೂಡ ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕು. ಯಾಕೆಂದರೆ ಯಾರು ಬಂದು ಆ ಜಾಗದಲ್ಲಿ ಅತಿಕ್ರಮಣವನ್ನು ಮಾಡಿ ಪ್ರಕೃತಿಗೆ ವಿರುದ್ಧವಾದ ಕೆಲಸವನ್ನು ಮಾಡಿ ಹೋದರೂ ಕೂಡ ತೊಂದರೆಯನ್ನು ಅನುಭವಿಸುವವರು ಸ್ಥಳೀಯರು. ಆ ಜವಾಬ್ದಾರಿ ನಿಮಗಿರಬೇಕು. ಹಾಗೆ ಅಲ್ಲಿಗೆ ಬಂದು ಹೋಗುವ ನಮಗೂ ಕೂಡ ಆ ಜವಾಬ್ದಾರಿ ಇರಬೇಕು. ಇದಿದ್ದರೆ ಮಾತ್ರ ಮುಂದೆ ಚೆನ್ನಾಗಿರ್ತದೆ, ಇಲ್ಲ ಬದುಕು ತುಂಬ ಕಷ್ಟ. ಅಂತಹ ಪರಿಸ್ಥಿತಿ ಯಾರಿಗೂ ಬರೋದು ಬೇಡ. ದಯವಿಟ್ಟು ಈ ಮಳೆಗಾಲ ಸ್ವಲ್ಪ ಸುಧಾರಿಸೋ ತನಕ ಯಾತ್ರೆಗಳನ್ನು ಸ್ವಲ್ಪ ಕಡಿಮೆ ಮಾಡಿಕೊಳ್ಳಿ, ಮನೆಯಲ್ಲಿ ಕ್ಷೇಮವಾಗಿ ಇರಿ. ಎಲ್ರಿಗೂ ಒಳ್ಳೆಯದಾಗಲಿ. ಶುಭ ದಿನ.